ಎಜುಕೇಷನ್ ಅಂದರೆ ಅವನದು ಏನಿಲ್ಲ, ಒಂದು ನಂಬರ್ದಾಗ ಅಷ್ಟೇ ಬಂದುಬಿಡ್ತಿದ್ದ ಅವ. ಎಲ್ಲಿ ಮಿಸ್ಟೇಕ್ ಆದ್ರೆ ಹೋಗ್ಬಿಡ್ತಿತ್ತು ರಿಸಲ್ಟ್ ಅನ್ನೋ ಮಟ್ಟಿಗೆ ಭಯ ಬಂದ್ಬಿಡೋದು. ಆ ಥರ ರಿಸಲ್ಟ್ ತೆಗಿತಿದ್ದ. ಇವಾಗ ಇದ್ದಕ್ಕಿದ್ದಂಗೆ ರಿಸಲ್ಟ್ಗಳು ಹೈಗೆ ಹೋಗಿದೆ. ಚೆನ್ನಾಗಿ ಓದ್ತಾ ಇದ್ದಾನೆ ಅವನು. ಹೆಂಗೆ ಸ್ವಲ್ಪ ಓದಿದ್ರೂ ಒಳ್ಳೆ ರಿಸಲ್ಟ್ ಬರ್ತಾಯಿದೆ. ಮೊದ್ಲು ಎಷ್ಟು ಓದಿದ್ರೂ ಅವನಿಗೆ ತಲೆಗೆ ಹತ್ತಿರಲಿಲ್ಲ, ಒಟ್ಟು ಏನು ಮಾಡಿದ್ರೂ ತಲೆಗೆ ಹತ್ತಿರಲಿಲ್ಲ. ಜಾಸ್ತಿ ಪ್ರಯತ್ನ ಮಾಡ್ತಿದ್ದ. ಈಗ ಸ್ವಲ್ಪ ಪ್ರಯತ್ನ ಮಾಡ್ತಾನೆ, ಹೈ ಹೋಗ್ತಾನೆ. ಅವನೇನು ಅನ್ಕೊತಾನೆ ಅದು ಮಾಡ್ತಾಯಿದ್ದಾನೆ. ಅದೊಂದು ಅವ ಇಂಥ ಎಕ್ಸಾಮ್ ಕಟ್ಟಬೇಕು, ಏ ಕಟ್ಟಬೇಕು ಅಂತಾನೆ ಕಟ್ತಾನೆ. ಬರ್ತದೋ ಬಿಡ್ತದೋ ಬಿಡು ಮಮ್ಮಿ ಅಂತಾನೆ. ಚೆನ್ನಾಗಿ ಬರ್ತದೆ ನಂಬರ್ ಅವನಿಗೆ. ಅದು ಖುಷಿಯಿಂದನೇ ಬರ್ತಾನೆ. ನನ್ಗೆ ಗೊತ್ತೇ ಇರಲಿಲ್ಲ ಮಮ್ಮಿ ಇದು ಬರ್ತದಂತ, ಹಿಂಗೆ ಬಂದಿದೆ, ನಮ್ಮ ಫ್ರೆಂಡ್ಸ್ದು ಯಾರ್ದು ಬಂದಿಲ್ಲ, ನಾನು ಬಂದಿದೆ ಅಂತಾನೆ. ನಾವು ಅವಾಗ ಕಷ್ಟದಾಗ ದೇವ್ರಿಗೆ ಭಾಳ ನಂಬ್ತಿದ್ದೀವಿ, ದೇವ್ರಿಗೆ ಹೋಗ್ತಿದ್ದೀವಿ ಬರ್ತಿದ್ದೀವಿ. ಮನೆ ದೇವ್ರಿಗೆ ನಾವು ಬಿಟ್ಟಿಲ್ಲ ರೀ. ಮನೆ ದೇವ್ರನ್ನೂ ಅವಾಗ ಕಾಪಾಡಿದಾನೆ ಅನ್ಕೋಬೇಕು. ಇವಾಗ ಅದೇ ಥರ ಮನೆ ದೇವ್ರ ಥರನೇ ಚಂದ್ರಶೇಖರ್ ಗುರೂಜಿ ಬಂದ್ರಂತ ಅವರೇ ಕಳ್ಸಿದಾರೆ ಅಂದ್ಕೊಂಡಿದ್ದೆ, ದೇವರೇ ಕಳ್ಸಿದಾನೆ ಅಂದ್ಕೊಂಡಿದ್ದೀನಿ ನಾನು. ಭಾಳ ಭಾಳ ಕಷ್ಟ ಐತ್ರಿ. ಏನು ಒಬ್ಬರು ಪ್ರಾಬ್ಲಮ್ ಸ್ಟಾರ್ಟ್ ಆದ್ರೆ ಇನ್ನೊಬ್ರು ಪ್ರಾಬ್ಲಮ್ಮು, ಇನ್ನೊಬ್ರು ಪ್ರಾಬ್ಲಮ್, ಅದು ಸಾಲ್ವ್ ಮಾಡೋದ್ರಾಗೆ ನಮ್ಗೆ ಟೈಮ್ ಹೋಗಿತ್ತೆ ಹೊರತು ನಾವು ದುಡಿಯೋದ್ ಕಡೆ ಕಮ್ಮಿನೇ ಆಗ್ಬಿಟ್ಟಿತ್ತು ನಮಗೆ. ಇವಾಗ ಅದು ಹೆಂಗೆ ಪ್ರಾಬ್ಲಮ್ ಸೆಟ್ರೇಟ್ ಆಗಿದಾವ ಗೊತ್ತಿಲ್ಲ, ಸೆಟ್ರೇಟ್ ಆಗಿದಾವೆ ರೀ. ಮಗನೂ ಹೋಗ್ತಾನೆ, ಅವನು ಒಂದು ಮನೆ ಬಿಟ್ಟು ಎಲ್ಲೂ ಹೋದವಲ್ಲ, ಈಗ ಎಲ್ಲ ಕಡೆ ಹೋಗಿ ಎಕ್ಸಾಮ್ ಕಟ್ಟಿ ಬರ್ತಾನೆ. ಈಗ ಹುಬ್ಳಿದಲ್ಲಿ ಇದ್ದಾನೆ ರೀ, ಈಗ ಅವ್ನು ಟ್ರೈನಿಂಗ್ ಹಾಕಿದ್ದಾರೆ, ಅಲ್ಲಿ ಒಬ್ಬನೇ ಹೋಗ್ತಾನೆ. ನಮ್ಮಿಬ್ರಿಗೆ ಬಿಟ್ಟು ಎಲ್ಲೆಲ್ಲೂ ಹೋಗ್ತಿದ್ದಿಲ್ಲ ನಾವು. ಈಗ ಎಲ್ಲ ಕಡೆ ಹೋಗ್ತಾನೆ, ಧೈರ್ಯ ಬಂದಿದೆ. ಅವರಿಂದ ನಮ್ಗೆ ಒಳ್ಳೇದಾಗಿದೆ, ಚಂದ್ರಶೇಖರ್ ಗುರೂಜಿಯವರಿಂದ. ಅವ್ರಂದು ಅವ್ರೊಂದು ದಾರಿ ತೋರಿಸಿದಕ್ಕೆ ಇವತ್ತು ಅವ್ರಿಂದ ನಾವು ತುಂಬ ಚೆನ್ನಾಗಾಗಿದ್ದೀವಿ. ಅದೇ ಚಂದ್ರಶೇಖರ್ ಗುರೂಜಿಗೆ ಒಂದು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.